Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಸೌತ್ ಆ್ಯಂಡ್ ಈಸ್ಟ್ ಕಾರ್ನರ್ ಇರುವಂತಹ ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ಇರೋದು ವಿಶ್ವೇಶ್ವರಯ್ಯ ಫಿಫ್ತ್ ಬ್ಲಾಕು, Ullal ಹತ್ರ ಏನಿದೆಯಲ್ಲ ಆ ಏರಿಯಾ. ಮನೆ ಬಂದು twenty by thirty B D A south and east corner ಆಗಿರುತ್ತೆ. ಮನೆ ಆಪೋಸಿಟ್ ನಮಗೆ ಥರ್ಟಿ ಫೀಟ್ ರಸ್ತೆ ಈ ಕಡೆ ಸಿಗುತ್ತೆ, ಈ ಕಡೆನೂ ಅಷ್ಟೇ ಮೂವತ್ತರಿಂದ ನಲವತ್ತಡಿ ವೈಡ್ ಅಪ್ ಬರುತ್ತೆ. ಇದು ಫ್ರಂಟ್ ಎಲಿವೇಶನ್ ಲೈಕ್ ಈ ಥರ ಬರುತ್ತೆ. ಇದು ಸೌತ್ ಫೇಸಿಗೆ ನಮಗೆ ಟ್ವೆಂಟಿ ಬರುತ್ತೆ, ಸಾರಿ ಈಸ್ಟ್ ಫೇಸಿಗೆ ಟ್ವೆಂಟಿ ಬರುತ್ತೆ, ಸೌತ್ ಫೇಸಲ್ಲಿ ಥರ್ಟಿ ಬರುತ್ತೆ. East face front elevation like ಈ ಥರ ಇರುತ್ತೆ. ಮೇನ್ ಡೋರ್ ಏನಿದೆಯಲ್ಲ ಅದು ಕೂಡ ನಮಗೆ ಈಸ್ಟಲ್ಲಿ ಸಿಗುವಂಥದ್ದು. ಇಲ್ಲಿ ನೇಮ್ ಬೋರ್ಡ್ಗೋಸ್ಕರ ಗ್ರಾನೈಟ್ ವಾಲ್ ಕ್ಲಾಡಿಂಗ್ ಸಿಗುತ್ತೆ. ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಫುಲ್ ಫಿನಿಶಿಂಗಲ್ಲಿ ಮಾಡಿರುವಂತಹ ಗೇಟ್ ಸಿಗುತ್ತೆ. ಇಲ್ಲಿ toughen with attach S S railings ಕೊಟ್ಟಿದ್ದಾರೆ. ಮೇಲ್ಗಡೆನೂ ಅಷ್ಟೇ ಟೈಲ್ಸ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಮೇಲ್ಗಡೆ ನಿಮಗೆ ಎಲ್ ಇ ಡಿ ಸ್ಟ್ರಿಪ್ light ಆ ಥರ ಎಲ್ಲ ಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗೋಣ ಬನ್ನಿ ಒಳಗಡೆ. ಇದು Parking ಲೇಔಟು. Parking ಲೇಔಟಲ್ಲಿ ನಮಗೆ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಬಿಗ್ ಕಾರ್ಗಳು, ಅಂದರೆ ಎಕ್ಸ್ ಯು ವಿ ಕಾರ್ ಇದ್ರೂ ಈಸಿಯಾಗಿ ನಿಲ್ಲಿಸ್ಕೋಬೋದು, ಆ ಥರ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಫ್ಲೋರ್ ಬಂದು one by one ceramic tiles ಕೊಟ್ಟಿದ್ದಾರೆ. Borwell ಇದೆ ಮತ್ತು sump ಇದೆ. ಇಲ್ಲೇ ಕೆಳಗಡೆ ನಮಗೆ ಕಾವೇರಿ ಪ್ರಾವಿಷನ್ನ ಒಳಗಡೆ ಸೀಕ್ರೆಟಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಲೆಫ್ಟಲ್ಲಿ ಪ್ಲ್ಯಾನ್ ಮಾಡಿದರೆ ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ. ಆ ಗೇಟ್ ಒಳಗಡೆ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿ ಕವರ್ ಮಾಡಿಕೊಟ್ಟಿದ್ದಾರೆ. ಕ್ವಾಲಿಟಿ ಆಲ್ಸೋ ವೆರಿ ಗುಡ್ ಅಂತ ಹೇಳ್ಬೋದು. ಇನ್ ಕೇಸ್ ಫ್ಯೂಚರಲ್ಲಿ ನೀವು ಒಂದು ರೂಮ್ ಮಾಡ್ಕೊತೀನಿ ಅನ್ನೋ ಹಾಗಿದ್ದರೆ ಈ ಪಿಲ್ಲರಿಂದ ಒಂದು ವಾಲ್ನ ಕ್ರಿಯೇಟ್ ಮಾಡಿದರೆ ಫ್ಯೂಚರಲ್ಲಿ ಒಂದು ರೂಮ್ ಥರ ಆಗಿ ಹೋಗುತ್ತೆ, ಆ ಥರ ಮಾಡಿಕೊಟ್ಟಿದ್ದಾರೆ. ಅಲ್ಲಲ್ಲಿ ನೀವು ಚಾರ್ಜಿಂಗ್ ಪಾಯಿಂಟ್ಗಳು ನೋಡ್ತಾ ಇದ್ದೀರಾ. ಎಲೆಕ್ಟ್ರಿಕ್ ಬೈಕ್ಗಳು ಅಥವಾ ಕಾರ್ಗಳಿದ್ದರೆ ಚಾರ್ಜಿಂಗ್ ಪಾಯಿಂಟ್ನ ಇಟ್ಕೋಬೋದು. ವೆಂಟಿಲೇಷನ್ಗೋಸ್ಕರ ನಮಗೆ ಅಲ್ಲಿ ಮೇಲ್ಗಡೆ ಬಿಗ್ಗಾಗಿ ಸ್ಪೇಸ್ನ ಕೊಟ್ಟಿದ್ದಾರೆ. ಇದು ಒಂದು ಗ್ರೌಂಡ್ ಫ್ಲೋರಲ್ಲಿರುವಂತಹ Parking ಲೇಔಟ್ ಆಗಿರುತ್ತೆ. ಮೇಲ್ಗಡೆ ಹೋಗೋಣ. ಎಲೆಕ್ಟ್ರಿಕ್ ಕನ್ಸೋಲೆಲ್ಲ ನಮಗೆ ಇಲ್ಲೇ ಕೆಳಗಡೆ ಸಿಗ್ಬಿಡುತ್ತೆ. ಇಲ್ಲಿ ಸ್ಟೇರ್ ಕೇಸ್ ಏನಿದೆಯಲ್ಲ ನಮಗೆ ನಾಲ್ಕು ಅಡಿ ವೈಡ್ ಕೊಟ್ಟಿದ್ದಾರೆ. ಅದಕ್ಕೆ ಎಸ್ ಎಸ್ ಅಟ್ಯಾಚ್ಮೆಂಟು ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ವಾಲ್ ಕ್ಲೈನಿಂಗು ಗ್ರಾನೈಟ್ ಕೊಟ್ಟಿದ್ದಾರೆ. ಇದು ಕಲರ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, it's good ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ನಮಗೆ Parking ಲೇಔಟು ಈ ಥರ ಕಾಣಿಸುತ್ತೆ ಗೆಳೆಯರೆ. ರೈಟ್, ಮೇಲ್ಗಡೆ ಹೋಗೋಣ. ಹ್ಯಾಂಡ್ ಗ್ರಾಬರ್ ಎಲ್ಲ ಕೊಟ್ಟಿದ್ದಾರೆ, ಈಸಿಯಾಗಿ ಹಿಡ್ಕೊಂಡು ಮೇಲ್ಗಡೆ ಹತ್ಕೋಬೋದು. ಇಲ್ಲಿ ಝೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಯಾಕೆಂತಂದರೆ ಎರಡೂ ಕಡೆಯೂ ನಮಗೆ ಗ್ರಾನೈಟ್ ವಾಲ್ ಕ್ಲಾಡಿಂಗ್ ಸಿಗುತ್ತೆ. ಮಳೆ ಏನಾದರೂ ಬಂದ್ರೂ ಜಸ್ಟ್ ಅದ್ರ ಪಾಡಿಗೆ ಅದು ನೀರು ಹೋಗ್ಬಿಡುತ್ತೆ. ಇಲ್ಲಿ twelve M M toughen glass ಕೊಟ್ಟಿದ್ದಾರೆ. ಅದಕ್ಕೆ ಅಟ್ಯಾಚ್ ಆಗಿ ನಮಗೆ ಎಸ್ ಎಸ್ ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಎಲ್ಲ ಕೊಟ್ಟಿದ್ದಾರೆ ಆಲ್ರೆಡಿ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ಕು ಏರಿಯಾ ಈ ಥರ ಕಾಣಿಸುತ್ತೆ. ಥರ್ಟಿ ಫೀಟ್ ರಸ್ತೆ.
ಮೇಲಿಂದ ಕೆಳಗಡೆ ಲೈಕ್ ಈ ಥರ ಇದೆ ಈ ಫ್ರಂಟ್ ಎಲಿವೇಶನ್ ಡಿಸೈನು ಪ್ಯಾಟ್ರನು. ಅಲ್ಲೂ ವಿಂಡೋ ಬರುತ್ತೆ, ಇಲ್ಲೂ ವಿಂಡೋ, ಟೋಟಲ್ ಮೂರು ವಿಂಡೋಗಳು ಇಲ್ಲೇ ಬಂದುಬಿಡುತ್ತೆ ವೆಂಟಿಲೇಷನ್ಗೋಸ್ಕರ. ಓಕೆ, ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದು ಈಸ್ಟ್ ಫೇಸ್ ಮೇನ್ ಡೋರ್ ಆಗಿರುತ್ತೆ. ಒಳಗಡೆ ಹೋಗೋಣ. ಡೋರ್ ನಾನು ನಿಮಗೆ ಒಳಗಡೆಯಿಂದ ತೋರಿಸ್ಕೊಡ್ತೀನಿ. ಲೈಕ್ ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ. ಆಫ್ಟರ್ ಫಿನಿಶಿಂಗ್ ಟೂ ಇಂಚಸ್ ಬರುತ್ತೆ ಇದು ಮೇನ್ ಡೋರು. ಇದು Big Hall ಗೆಳೆಯರೆ. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಟಿ ವಿ ಕ್ಯಾಬಿನೆಟ್ ಆಪೋಸಿಟ್ ಕಾಣಿಸ್ತಾ ಇದೆ. ಹಾಗೆ P O P false ceiling, profile light, ಅದಕ್ಕೆ ಲೇಸರ್ ಕಟಿಂಗ್ ವುಡ್ ವರ್ಕ್ ಮಾಡಿ ಕೊಟ್ಟಿರುವಂಥದ್ದು. ಲೈಕ್ ಇದು ಹಾಲ್ನ ಲುಕ್ ಆಗಿರುತ್ತೆ. ಇದು T V cabinet. T V cabinet ಹಿಂದ್ಗಡೆ ನಮಗೆ common toilet ಸಿಗುತ್ತೆ, ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಪ್ರೊಫೈಲ್ ಇದು. ಈಗ ನಾನು ಟಿ ವಿ ಕ್ಯಾಬಿನೆಟ್ ಆಪೋಸಿಟ್ ನಿಂತ್ಕೊಂಡು ನಿಮಗೆ ಮೇನ್ ಡೋರ್ ಎಂಟ್ರಿ ತೋರಿಸ್ತಾ ಇದ್ದೀನಿ. ನಾವು ಏನಿಲ್ಲ ಅಂದ್ರೂ ಎಲ್ ಶೇಪಲ್ಲಿ ಸೋಫಾನ ಹಾಕೋಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಪ್ರೊಫೈಲ್ ಲೈಟೆಲ್ಲ ಅಲ್ಲಿ ನೋಡ್ತಾ ಇದ್ದೀರಾ, ಅಚ್ಚುಕಟ್ಟಾಗಿ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲೆಲ್ಲ ಮಾಡಿಕೊಟ್ಟಿದ್ದಾರೆ. ಓಕೆ, ಇವಾಗ ಈ ಸ್ಟೇರ್ಕೇಸ್ ಪಕ್ಕದಲ್ಲಿ ಇಲ್ಲೇನು ಸ್ಪೇಸ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ dining hall ಏರಿಯಾನ ನಾವು ಹಾಕ್ಕೋಬೋದು. ಈಸಿಯಾಗಿ ಸಿಕ್ಸ್ ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ನ ಹಾಕ್ಕೋಬೋದು. ಆಮೇಲೆ ಇಲ್ಲೇ ರೈಟ್ ಸೈಡಿಗೆ ನಮಗೆ pooja room ಸಿಗುತ್ತೆ, ಸ್ಟೋರೇಜ್ ಸಿಗುತ್ತೆ, ಕಾಮನ್ ಬಾತ್ರೂಮ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು kitchen ರೂಮ್ನ ತೋರಿಸ್ಕೊಡ್ತೀನಿ. ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ kitchen ರೂಮಲ್ಲಿ. ಎಲ್ಲ ಸಾಫ್ಟ್ ವಾರ್ಡ್ರೋಬರು ಡ್ರಾಯರ್ಗಳು ಸಿಗುವಂಥದ್ದು. ಇಲ್ಲಿ ನಮಗೆ ವೆಂಟಿಲೇಷನ್ಗೆ ಎರಡು ವಿಂಡೋಗಳು ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಹ್ಯಾಂಡ್ ಬೇಸನ್ ಕೊಟ್ಟಿದ್ದಾರೆ, ಅಲ್ಲಿ ಗ್ಯಾಸ್ ಪ್ರಾವಿಷನ್ನ ಕೊಟ್ಟಿರುವಂಥದ್ದು. ಇಲ್ಲಿ ಚಿಮ್ನಿ ಪಾಯಿಂಟ್ ಬರುತ್ತೆ, ಮೆಜರ್ಮೆಂಟ್ ಕೊಟ್ಟರೆ ಹೋಲ್ನ ಕ್ರಿಯೇಟ್ ಮಾಡಿಕೊಡ್ತಾರೆ. ಟಾಪ್ ಟು ಬಾಟಮ್ ನಮಗೆ ವಾರ್ಡ್ರೋಬರ್ ತುಂಬಿಸಿ ಕೊಟ್ಟಿದ್ದಾರೆ, P O P false ceiling ಸಮೇತ. ಡೌಟೇ ಇಲ್ಲ, ಅಚ್ಚುಕಟ್ಟಾಗಿ ಮಾಡಿ ಕೊಟ್ಟಿದ್ದಾರೆ. ಲೈಕ್ ಈ ಥರ ಇದೆ. ಈಗ ಈ ಟಿ ವಿ ಕ್ಯಾಬಿನೆಟ್ ಹಿಂದ್ಗಡೆ common toilet ಇದೆ, ಅದು ತೋರಿಸ್ಕೊಡ್ತೀನಿ. ಆಮೇಲೆ ಪೂಜಾ ರೂಮ್ನ ತೋರಿಸ್ಕೊಡ್ತೀನಿ. ಇಲ್ಲಿ ನಾವು ಹ್ಯಾಂಡ್ ಬೇಸನ್ನು ಇಟ್ಕೋಬಹುದು ಅಥವಾ ಇಟ್ಕೊಡ್ತಾರೆ, ಗೊತ್ತೇ ಆಗೋದಿಲ್ಲ ಇಲ್ಲೊಂದು ಟಾಯ್ಲೆಟ್ ಇದೆ ಅಂತ. ಓಕೆ, ಅವ್ರು ಚಿಕ್ಕ ಪುಟ್ಟ ಏನು ವಸ್ತುಗಳು ಇಟ್ಟಿದ್ದಾರೆ ನೋಡ್ತಾ ಇದ್ದೀರಾ. ಬಾತ್ರೂಮ್ ಬ ಬಾತ್ರೂಮೇ ಬರುತ್ತೆ ಇದು, because shower point ಎಲ್ಲ ಕೊಟ್ಟಿದ್ದಾರೆ. ಹೆವಿ ದೊಡ್ಡದಾಗಿ ಇರುವಂಥದ್ದು ಇದು, ನೈಸ್. ಆಮೇಲೆ ಇಲ್ಲಿ pooja room ಇದೆ. ಪೂಜಾ ರೂಮು ಪ್ರತಿಯೊಂದು ಏನಿದೆಯಲ್ಲ ಟೀ ಕುಡ್ಡು ಅದಕ್ಕೆ ಅಟ್ಯಾಚ್ ಆಗಿ ಹ್ಯಾಚಿಂಗ್ ಗ್ಲಾಸ್ ಹಾಕಿ ಕೊಟ್ಟಿದ್ದಾರೆ ವಿತ್ ಡೈಮಂಡ್ ಲುಕ್ಕು. ಇಬ್ಬರು ಈಸಿಯಾಗಿ ಕುತ್ಕೊಂಡು ಪೂಜೆನ ಮಾಡಬಹುದು, ಆ ಥರ ಮಾಡಿಕೊಟ್ಟಿದ್ದಾರೆ. ಟೂ ಬೈ ಫೋರ್ ವೆಟ್ರಿಫೈಡ್ ಕೊಟ್ಟಿದ್ದಾರೆ, ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ, ಮೇಲ್ಗಡೆ ಕಲರ್ಫುಲ್ ಟಫನ್ ಗ್ಲಾಸ್ನ ಹಾಕಿ ಕೊಟ್ಟಿರುವಂಥದ್ದು. ಹ್ಞೂ ಇಲ್ಲೇ ಕೆಳಗಡೆ ನೀವು office work, work from home ಅಥವಾ ಚಿಲ್ಡ್ರನ್ಗೆ ಮಕ್ಕಳಿಗೆ ಏನಾದರೂ ಕೆಳಗಡೆನೇ ಓದಿಸ್ತೀನಿ ಅಂದರೆ ಇಲ್ಲಿ ಒಂದು study table ಎಲ್ಲ ಮಾಡಿಕೊಟ್ಟಿದ್ದಾರೆ.
ನೈಸ್. ಇಷ್ಟು ದೊಡ್ಡದಾಗಿ ಪ್ಯಾಂಟ್ರಿ ಬಾಕ್ಸ್ ಇದೆ, ಏನಕ್ಕಾದರೂ ಆಗಲಿ ಯೂಸ್ ಮಾಡ್ಕೋಬೋದು, ಜಾಗನ ವೇಸ್ಟ್ ಮಾಡಿಲ್ಲ ಇವರು. ಈ ಮನೆಯಲ್ಲಿ ವೆಂಟಿಲೇಷನ್ಗೆ ಕಡಿಮೆ ಅಂದರೂ ಬರೋದೇ ಇಲ್ಲ, ಯಾಕಂದರೆ ಗಾಳಿ ಬೆಳಕು ಕಾರ್ನರ್ ಆಗೋದ್ರಿಂದ ಇಲ್ಲಿ ಒಂದು ದೊಡ್ಡ ವಿಂಡೋ, ಅಲ್ಲಿ ಇಲ್ಲಿಂದ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಸರಿ, ಹಾಗಾದರೆ ಈ ಫ್ಲೋರಲ್ಲಿ ಇಷ್ಟೇ, ಸೆಕೆಂಡ್ ಫ್ಲೋರಲ್ಲಿ ಮೂವ್ ಆಗೋಣ ಬನ್ನಿ. ಈ ಸೆಕೆಂಡ್ ಫ್ಲೋರ್ ಮೂವ್ ಆಗೋಕ್ಕಿಂತ ಮುಂಚೆ ಯಾವ ಥರ ನಮಗೆ ಲುಕ್ ಕಾಣಿಸುತ್ತೆ ನೋಡಿ ಒಂದು ಸಲ. ಚೆನ್ನಾಗಿದೆ. ಈ ಫೋನಲ್ಲಿ ನೋಡೋದಕ್ಕೂ ನೀವು ಎದುರುಗಡೆ ಬಂದು ನೋಡೋದಕ್ಕೂ ತುಂಬ ವ್ಯತ್ಯಾಸಗಳು ಇರುತ್ತೆ. ಮನೆ ನೋಡಬೇಕಂದ್ರೆ ನಾನು ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ನ ಪ್ಲೀಸ್ ಫೋನ್ ಮಾಡ್ಕೊಳ್ಳಿ, ಬಂದು ಮನೆನ ನೋಡಿ. ಹ್ಞೂ ಇಲ್ಲಿ ಈಗ ಸೆಕೆಂಡ್ ಫ್ಲೋರಲ್ಲಿ master bedroom ಇದೆ ಮತ್ತು children bedroom ಇದೆ. ಆ ಎರಡರ ಮಧ್ಯದಲ್ಲಿ study table ನ ಕೊಟ್ಟಿರುವಂಥದ್ದು ಲೈಕ್ ಈ ಥರ ಇದೆ. ಈಗ ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಒಂದು ಲುಕ್ ಈ ಥರ ಬರುತ್ತೆ ಗೆಳೆಯರೆ. ಸರಿ, ನನ್ನ ಬಲಭಾಗದಲ್ಲಿ master bedroom ಬರುತ್ತೆ. ಫಸ್ಟು ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಟ್ಬಿಡ್ತೀನಿ. Master bedroom ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ, ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ದೊಡ್ಡ ವಿಂಡೋಗಳು ಕೊಟ್ಟಿದ್ದಾರೆ, P O P false ceiling with red colour light ಕೊಟ್ಟಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬರು ಆ್ಯಂಡ್ ಡ್ರೆಸ್ಸಿಂಗ್ ಟೇಬಲು, ಅದ್ರ ಹಿಂದ್ಗಡೆ ಮತ್ತೆ ಸ್ಟೋರೇಜ್ನ ಕೊಟ್ಟಿರುವಂಥದ್ದು. ಇಲ್ಲಿ ನಾವು ಈಸಿಯಾಗಿ ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು, ಅಷ್ಟು ಸ್ಪೇಸು ಇಲ್ಲಿ ಕೊಟ್ಟಿರುವಂಥದ್ದು. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿಕೊಟ್ಟಿದ್ದಾರೆ, ಕ್ವಾಲಿಟಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಇಲ್ಲಿ ಒಂದು T V cabinet wall mount ಆಗಿರುತ್ತೆ, ಕಸನ ಈಸಿ ಇದ್ದ ಕೆಳಗಡೆ ಹೊಡ್ಕೋಬೋದು, ಆ ಥರ ಇದೆ. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಪೇಂಟ್ನ ಮಾಡಿಸ್ಕೋಬೋದು. ಇಲ್ಲೇ ನಮಗೆ ಈ ಡೋರ್ ಹಿಂದ್ಗಡೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ತೋರಿಸ್ಕೊಡ್ತೀನಿ ನೋಡಿ. ಬಾತ್ರೂಮ್ಗಳಿಗೆ ಹೆವಿ ಸ್ಪೇಸ್ನ ಕೊಟ್ಟಿದ್ದಾರೆ ಇವರು, ಡೌಟ್ ಇಲ್ಲ, ಹೆವಿ ದೊಡ್ಡ ದೊಡ್ಡ ಬಾತ್ರೂಮ್ಗಳು. ಹಿಂಡ್ವೇರ್ ಅಥವಾ ಸೆರಾ ವಾಲ್ ಮೌಂಟ್ ಇರುವಂತಹ ಕಮೋಡ್ಗಳು ಸಿಗುತ್ತೆ. ಬೇಸಿಕ್ ಜಾಗ ಫಿಟ್ಟಿಂಗ್ ನಲ್ಲಿಗಳು ಸಿಗುವಂಥದ್ದು. ಈ ಬಾತ್ರೂಮ್ನಿಂದ ಒಂದು ಲುಕ್ಕು ಈ ಥರ ಬೆಡ್ರೂಮಿಂದ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ನ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಚಿಲ್ಡ್ರನ್ ಬೆಡ್ರೂಮ್ಗೆ ಮೂವ್ ಆಗೋಣ ಬನ್ನಿ. ಓಕೆ, ಅದಕ್ಕಿಂತ ಮುಂಚೆ ನೋಡ್ಕೊಳ್ಳಿ ಯಾವ ಥರ ಇದೆ. ಇದು ಮಕ್ಕಳ ಕೊಠಡಿ ಅಂದರೆ children bedroom. Children bedroom ಅಷ್ಟೇ ಕಿಂಗ್ ಸೈಜ್ ಕಾಟ್ ಈಸಿಯಾಗಿ ಹಾಕ್ಕೋಬೋದು. ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ಹಾಗೆ P O P false ceiling ಸಿಂಪಲಾಗಿ ಮಾಡಿದ್ದಾರೆ. ಒಂದು ಬಿಗ್ ವಿಂಡೋ ಟೀ ಕುಡ್ಡಲ್ಲಿ ಮಾಡಿರುವಂತಹದ್ದು. ಹ್ಞೂ ಇಲ್ಲಿ ಪ್ಲಸ್ ಪಾಯಿಂಟ್ ನಮಗೆ ಒಂದು balcony ಬರುತ್ತೆ.
ಲೈಕ್ ಈ ಥರ ಇದೆ. ಬಾಲ್ಕನಿನ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲೂ ಅಷ್ಟೇ ಗ್ರಾನೈಟ್ ಕೊಟ್ಟಿದ್ದಾರೆ. Wall cladding two by four vitrified tiles ಕೊಟ್ಟಿದ್ದಾರೆ, P V C fall ceiling. ಇಲ್ಲಿ safety purpose toughen glass with S S railings attachment. Calm area, ಸೈಲೆಂಟಾಗಿದೆ ತುಂಬ. ಹ್ಞೂ ಕಿಂಗ್ ಸೈಜ್ ಕಾಟ್ ಈಸಿಯಾಗಿ ಹಾಕೋಬೋದು. ಇದು ಪ್ಯಾಟರ್ನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಡೌಟ್ ಇಲ್ಲ. ಈ ಫ್ಲೋರ್ಗೂ ಆಮೇಲೆ ಅದಕ್ಕೂ ಮ್ಯಾಚ್ ಆಗ್ತಾ ಇದೆ. ಆಮೇಲೆ ಮತ್ತೆ ಇಲ್ಲಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು ಗೆಳೆಯರೆ, ಅದು ಕೂಡ ತೋರಿಸ್ತೀನಿ ಬನ್ನಿ. children bedroom ಬಾತ್ರೂಮು ಅಷ್ಟು ತುಂಬ ದೊಡ್ಡದಾಗಿದೆ, ಡೌಟೇ ಇಲ್ಲ. ಬಾಲ್ಕನಿ ಕೊಟ್ಟು ಇಷ್ಟು ದೊಡ್ಡ ಬಾತ್ರೂಮ್ ಕೊಡೋದು ಅನುಮಾನ, ಬಟ್ ಇವರು ತುಂಬ ಪ್ಲ್ಯಾನಿಂಗಲ್ಲಿ ಮಾಡಿದ್ದಾರೆ. ಬಾತ್ರೂಮ್ ಆಲ್ಸೋ ಬಿಗ್ ಆಗಿ ಬಂದಿದೆ, ಸರಿನಾ? children bedroom ಬಾತ್ರೂಮ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸೆಕೆಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಈಗ ನಾನು ನಿಮಗೆ ಥರ್ಡ್ ಫ್ಲೋರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ವೆಂಟಿಲೇಷನ್ಗೆ ನಮಗೊಂದು ಇಲ್ಲಿ ವಿಂಡೋ ಕೊಟ್ಟಿದ್ದಾರೆ. ಪ್ರತಿಯೊಂದು ಈ ಮನೆಗೆ ಟೀಕ್ ವುಡ್ಡೇ ಯೂಸ್ ಮಾಡಿದ್ದಾರೆ. ಎಸ್ಪೆಷಲಿ ವಾಸ್ಕಲ್ ನೋಡಿ ಎಷ್ಟೆಷ್ಟು ದಪ್ಪ ಇದೆ ಈ ಚಿಕ್ಕ ವಿಂಡೋಗಳು ಆದ್ರೂ. ಹ್ಞೂ ಈ ಥರ ಮೇಲಿಂದ ಕೆಳಗಡೆ ಕಾಣಿಸುತ್ತೆ. ಇಲ್ಲಿ ನಮಗೆ ಒಂದು ಗೆಸ್ಟ್ ಬೆಡ್ರೂಮ್, ಅಂದರೆ ಥರ್ಡ್ ಫ್ಲೋರಲ್ಲಿ ಇದ್ದೀವಿ. ಗೆಸ್ಟ್ ಬೆಡ್ರೂಮ್ ಅಥವಾ ಹೋಮ್ ಥಿಯೇಟರು ಹೇಗಾದರೂ ನಾವು ಯೂಸ್ ಮಾಡ್ಕೋಬೋದು. ಎಲ್ಲರೂ ಲ್ಯಾಡರ್ನ ಹೊರಗಡೆಯಿಂದ ಕೊಡ್ತಾರೆ, ಇವರು ಎಕ್ಸ್ಟ್ರಾ ಒಂದು ಫ್ಲೋರ್ನ ಕೊಟ್ಟಿದ್ದಾರೆ, ಇಲ್ಲಿದ್ದಾನೆ ಮೂವ್ ಆಗೋ ಥರ. ಇದು ಎಸ್ಪೆಷಲಿ ಇಷ್ಟ ಆಯಿತು ನನಗೆ, ತಗೊಳ್ಳೋರ್ಗೂ ಇಷ್ಟ ಆಗುತ್ತೆ ಕೂಡ. ಇದು ಗೆಸ್ಟ್ ಬೆಡ್ರೂಮ್, ಅತಿಥಿ ಗೃಹ. ಹೆವಿ ದೊಡ್ಡದಾಗಿದೆ ಇದು ಮಾತ್ರ. ನೀವು ಕಿಂಗ್ ಸೈಜ್ ಎರಡು ಕಾಟ್ಗಳು ಹಾಕಿದ್ರೂ ಇನ್ನೂ ಸ್ಪೇಸ್ ಉಳಿಯುತ್ತೆ, ಅಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ಇಲ್ಲಿ. ವಾರ್ಡ್ರೋಬರ್ ಆಗಲಿ, ದೊಡ್ಡ ವಿಂಡೋ ಆಗಲಿ, ಟಾಪ್ ಟು ಬಾಟಮ್ ನಮಗೆ ಸೇಮ್ ಗ್ರಾನೈಟ್ ಸಿಗುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಆಗಲಿ, ಇದು ಟಿ ವಿ ಕ್ಯಾಬಿನೆಟು ಅಥವಾ ಹೋಮ್ ಥಿಯೇಟರು ಮಾಡ್ಕೋಬೋದು. ಎಕ್ಸ್ಟ್ರಾರ್ಡಿನರಿ ವರ್ಕ್ ಅಂತ ಹೇಳ್ತೀನಿ, ಡೌಟೇ ಇಲ್ಲ. ಇದಕ್ಕೂ ಕೂಡ ನಮಗೆ ಒಂದು ಬಾತ್ರೂಮ್ ಸಿಗುತ್ತೆ, ಡೌಟೇ ಇಲ್ಲ. ಇಲ್ಲೇ ಇದೆ ಆ ಡೋರ್ ಹಿಂಗಡೆ ನೋಡಿ. ಎಷ್ಟು ಜನ ಬಂದ್ರೂ ಈ ಮೇಲ್ಗಡೆ ಇರೋ ರೂಮಲ್ಲಿ ಮಲ್ಕೊಂಡು ಬಿಡ್ಬೋದು ಅಥವಾ ಹೋಮ್ ಥಿಯೇಟರ್ ಮಾಡ್ಕೋಬೋದು. ಈ guest bedroom bathroom also heavy ಬಿಗ್ಗಾಗಿ ಕೊಟ್ಟಿದ್ದಾರೆ. ಎಲ್ಲ ವಾಲ್ ಮೌಂಟ್ ಕಮೋಡ್ಗಳು ಸಿಗುತ್ತೆ. ಬೇಸಿಕ್ ಜಾಗರ್ ಫಿಟ್ಟಿಂಗು ಮಾಡಿ ಕೊಡ್ತಾರೆ, ಡೌಟೇ ಇಲ್ಲ. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ, ಅದು ಕೂಡ ನೀವು ಕೇಳಿರೋ ಪ್ರಕಾರ ಮಾಡಿಕೊಡ್ತಾರೆ ಅಥವಾ ಇವ್ರು ಮಾಡಿರೋದ್ರ ಮೇಲೇ ಮಾಡಿ ಕೊಡ್ತಾರೆ. ಓಕೆ, ಈಗ ಇಲ್ಲಿ ನಮಗೆ ಟೆರಸ್ ಸಿಗುತ್ತೆ.
ಎಲ್ಲರೂ ಮಂಗಳೂರು ರೂಫಿಂಗ್ ಆ ಥರ ಎಲ್ಲ ಕೊಡ್ತಾರೆ, ಇವರು ಮೋಲ್ಡೆ ಹಾಕಿ ಕೊಟ್ಟಿದ್ದಾರೆ, ಡೌಟ್ ಇಲ್ಲ. U P V C sliding window ಕೊಟ್ಟಿದ್ದಾರೆ ವಿತ್ ಗ್ಲಾಸ್ ಫಿಟ್ಟಿಂಗು. ಇಲ್ಲೂ ಕೂಡ balcony ಆಪ್ಷನ್ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ಇದು ಕೂಡ ರೂಮ್ ಬೇಕನ್ನೋ ಹಾಗಿದ್ರೆ ಕವರ್ ಮಾಡ್ಕೊಂಡ್ಬಿಟ್ರೆ ಇದೂ ಕೂಡ ರೂಮ್ ಆಗೋಗುತ್ತೆ ಗೆಳೆಯರೆ, ಡೌಟೇ ಇಲ್ಲ. ಅಥವಾ ನಾವಿಲ್ಲಿ ಜಿಮ್ಮು, ಯೋಗ, ಪಾರ್ಟಿ ಗಿಟಿ ಚಿಕ್ಕ ಫಂಕ್ಷನ್ ಏನಾದರೂ ಇದ್ದರೆ ಇಲ್ಲಿ ಮಾಡ್ಕೋಬಹುದು. ಎಲ್ಲರೂ ಲ್ಯಾಡರ್ ಇಲ್ಲಿದ್ದಾನೆ ಕೊಡ್ತಾರೆ ಮೇಲ್ಗಡೆ ಹೋಗೋದಕ್ಕೆ. ಪ್ಲಸ್ ಪಾಯಿಂಟ್ ಈ ಮನೆಗೆ ಏನಂತಂದರೆ ಅಲ್ಲಿದ್ದ ಗೊತ್ತಾಯ್ತಲ್ಲ, ಒಳಗಡೆಯಿಂದ ತೋರಿಸ್ಕೊಡ್ತೀನಿ. ಇಲ್ಲಿ ಫಸ್ಟ್ ಆಪ್ಷನ್ನು ವಾಷಿಂಗ್ ಮಷಿನ್ ಬೇಕಾದರೆ ನಾವು ಇಲ್ಲಿ ಇಟ್ಕೋಬೋದು, ಇಲ್ಲಾಂದರೆ ಮೇಲ್ಗಡೆನೂ ಇಟ್ಕೋಬೋದು. ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟು ಎಲ್ಲ ಇಲ್ಲಿ ಸಿಗುತ್ತೆ. ಫ್ಲೋರ್ ಬಂದು ವುಡನ್ ಪ್ಯಾಟರ್ನ್ ಇರುವಂತಹ two by four vitrified tiles ಕೊಟ್ಟಿದ್ದಾರೆ. P O P false ceiling, fan, lighting ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಫ್ಯಾನ್ ಪಾಯಿಂಟ್ ಅಷ್ಟೇ, ಫ್ಯಾನ್ ಇಲ್ಲ. ಇದು ಎಕ್ಸ್ಟ್ರಾ ಈ ಮನೆಯಲ್ಲಿ ಮಾಡಿರುವಂತಹ ಕೆಲಸ, ಲೈಕ್ it. ಇಲ್ಲಿ ನಮಗೆ ಟಫನ್ ಗ್ಲಾಸ್ ಹಾಕಿದ್ದಾರೆ ಮೇಲ್ಗಡೆ ಸ್ಕೈ ಲೈಟ್ಗೋಸ್ಕರ. ಇದು ಸ್ಕೈ ಅಂದರೆ ನ್ಯಾಚುರಲ್ ಬೆಳಕು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಕಾರ್ನರ್ ಇರೋದ್ರಿಂದ ಬರುತ್ತೆ, ಬಟ್ ಎಕ್ಸ್ಟ್ರಾ ಅದು ಕೂಡ ಮಾಡಿದ್ದಾರೆ ಮೇಲ್ಗಡೆ ಬರೋ ಥರ. ಹ್ಞೂ ಇಲ್ಲೂ ಕೂಡ ಒಂದು ಪ್ಲಗ್ ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ನಿಮ್ಮದು ವಸ್ತು ಏನಾದ್ರು ಇಡೋದಕ್ಕೆ ಒಂದು ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. ಎಮ್ ಎಸ್ ಗೇಟ್ನ ಕೊಟ್ಟಿರುವಂಥದ್ದು. ಹ್ಞೂ ಲೈಕ್ ಈ ಥರ ಇದೆ ಗೆಳೆಯರೆ. ಮೇಲೆ Open terrace ಫುಲ್ ಕಾಮಾಗಿದೆ. ಇಲ್ಲಿ ನಮಗೆ ಬಟ್ಟೆ ತೊಳೆಯೋದಕ್ಕೆ ಕಲ್ಲನ್ನ ಹಾಕ್ಕೊಟ್ಟಿದ್ದಾರೆ. ತೊಳೆದಾದ್ಮೇಲೆ ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳನ್ನ ಕೊಟ್ಟಿದ್ದಾರೆ. ನೀವು ಮುಂದೆ ಒಂದು ಫ್ಯೂಚರಲ್ಲಿ ಮಂಗಳೂರು ರೂಫಿಂಗ್ ಮಾಡ್ಕೊತೀನಿ ಅಂದರೆ ಇದು ಒಳ್ಳೆ ಆಪ್ಷನ್ ಆಗಿರುತ್ತೆ. ಈ ಕಡೆ ಹಾಕೊಂಡ್ರೆ ಸಾಕು ಮಂಗಳೂರು ರೂಫಿಂಗು. ಈ ಕಡೆ ಮೇಲ್ಗಡೆಯಿಂದ ನೀವು ರೆಸ್ಟ್ ತೊಗೋಬೋದು. ಇಲ್ಲಿ ಇಲ್ಲಿ ತೌಸಂಡ್ ಲೀಟರ್ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ ಮೇಲ್ಗಡೆ. ಹೆಡ್ರೂಮ್ ಆಲ್ಸೋ ಕೊಟ್ಟಿದ್ದಾರೆ. ಇಲ್ಲಿ ವಾಷಿಂಗ್ ಮಷಿನ್ ಬೇಕಾದ್ರೆ ಇಟ್ಕೋಬೋದು. ಇಲ್ಲಿ ಇನ್ಲೆಟ್ ಇದೆ, ಅಲ್ಲಿ ಪ್ಲಗ್ ಪಾಯಿಂಟ್ ಇದೆ, ಔಟ್ಲೆಟ್ ಅಲ್ಲೇ ಪಾಯಿಂಟ್ ಮಾಡಿ ಕೊಟ್ಟಿದ್ದಾರೆ, ಅದ್ರ ಹಿಂದ್ಗಡೆ ಬರುತ್ತೆ. ಈ ಥರ ಇದೆ. ಇಲ್ಲಿ ನಮಗೆ ಒಂದು ಸ್ಕೂಲ್ ಎಲ್ಲ ಹತ್ತಿರ ಇದೆ. ವಿದ್ಯಾನಿಕೇತನ ಸ್ಕೂಲ್ ತುಂಬ ಹತ್ತಿರ ಇಲ್ಲಿದ್ದ ಈ ಮನೆಯಿಂದ ತೋರಿಸ್ಕೊಡ್ತೀನಿ ನೋಡಿ. ಈ ಬಿಲ್ಡಿಂಗ್ ಹಿಂದ್ಗಡೆ ವಿದ್ಯಾನಿಕೇತನ ಏನಿದೆಯಲ್ಲ ಆ ಸ್ಕೂಲ್ ಇಲ್ಲಿ ಹತ್ತಿರ ಬರುತ್ತೆ. ಈ ಮನೆಗೆ ಬರ್ಬೇಕನ್ನಂಗಿದ್ರೆ ಲ್ಯಾಂಡ್ ಮಾರ್ಕ್ ನಮ್ಗೆ ಏನು ಸಿಗುತ್ತೆ ಹೇಳಿ? ಕೊಡಗು ಸಮಾಜ ಏನಿದೆಯಲ್ಲ ಅದ್ರ ಹಿಂದ್ಗಡೆನೇ ಬರುತ್ತೆ. ಕೊಡಗು ಸಮಾಜ ಬ್ಯಾಕ್ ಸೈಡೇ ಇರುವಂತಹ ಈ ಮನೆಯಾಗಿರುತ್ತೆ. ಓಕೆ, ಫೈನಲ್ ಸ್ಟೇಜಲ್ಲಿ ಬಂದಿದ್ದೀನಿ. ಈ ಮನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕನ್ನಂಗಿದ್ರೆ ನಾನು ಕೊಟ್ಟಿರೋ ನಂಬರಿಗೆ ಫೋನ್ ಮಾಡಿ ಅವ್ರು ಕರ್ಕೊಂಬಂದು ಮನೆಗೆ ತೋರಿಸ್ತಾರೆ ಅಥವಾ ನಿಮಗೆ ಇನ್ನೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ತಾರೆ. ಇದು Visvesvaraya layout, fifth block, Ullal, ಇಪ್ಪತ್ತಕ್ಕೊಂದು ಮೂವತ್ತು B D A, south east corner.
ಇದು Price ಬಂದು one C R seventy lakhs ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯೇಟ್ ಇದೆ. ಮನೆ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ಏನಾದರೂ ಚಿಕ್ಕ ಪುಟ್ಟ ಮಾಡಿಫಿಕೇಷನ್ ಬೇಕಂದರೆ ಅವ್ರು ಮಾಡಿಕೊಡ್ತಾರೆ, ಡೌಟೇ ಇಲ್ಲ. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮನೆ ತೊಗೊತೀನಿ ಅಂತ ಇದ್ದಾರೋ ಅವ್ರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಗಳಿಗೆ ಸಿಗೋಣ. Thank you so much.